NAYANA BHARGAVA NEWS ಮುಖ್ಯಾಂಶಗಳು. ಜನರ ಒಲವು ಇದ್ದವರು ಆರಿಸಿ ಬಂದಿದ್ದಾರೆ. ಶಾಸಕ ಸಿ.ಎಸ್ ನಾಡಗೌಡ ಅಪ್ಪಾಜಿ. ಚಲವಾದಿ ಸಮಾಜದಿಂದ ಕರ್ನಾಟಕ ಬ್ಯಾಂಕಿನ ನೂತನ ಆಡಳಿತ ಮಂಡಳಿಗೆ, ನಿರ್ದೇಶಕರಿಗೆ, ವಿವಿಧ ಕ್ಷೇತ್ರದ ಸಾಧಕರಿಗೆ ಗೌರವ ಸನ್ಮಾನ. ವಾರ್ತೆಗಳ ವಿವರ. The Karnataka cooperative bank ಚುನಾವಣೆಯಲ್ಲಿ ಯಾರ ಮೇಲೆ ಜನರು ಹೆಚ್ಚು ಒಲವನ್ನು ಹೊಂದಿದ್ದರೋ ಅವರು ಆರಿಸಿ ಬಂದಿದ್ದಾರೆ ಎಂದು ಕೆಎಸ್ಡಿ ನಿಗಮದ ಅಧ್ಯಕ್ಷ ಶಾಸಕ ಸಿ.ಎಸ್ ನಾಡಗೌಡ ಅಪ್ಪಾಜಿ ಹೇಳಿದರು. ಅವರು ರವಿವಾರ ಪಟ್ಟಣದ ಪಂಜುರ್ಲಿ ಫಂಕ್ಷನ್ ಹಾಲ್ನಲ್ಲಿ ಕಾಂಗ್ರೆಸ್ ಪಕ್ಷದ ಎಸ್ಸಿ ಮೋರ್ಚಾದ ತಾಲೂಕಾ ಅಧ್ಯಕ್ಷ ಕಾಂತು ಚಲವಾದಿ ಅವರ ನೇತೃತ್ವದಲ್ಲಿ ಮುದ್ದೇಬಿಹಾಳ ಚಲವಾದಿ ಸಮಾಜದಿಂದ ನೂತನವಾಗಿ ಕರ್ನಾಟಕ ಕೋಆಪರೇಟಿವ್ ಬ್ಯಾಂಕಿನ ಆಡಳಿತ ಮಂಡಳಿಯ ಅಧ್ಯಕ್ಷ, ಉಪಾಧ್ಯಕ್ಷ, ನಿರ್ದೇಶಕರಿಗೆ, ಪಟ್ಟಣದ ಹಿರಿಯರಿಗೆ, ವಿವಿಧ ಕ್ಷೇತ್ರದ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದರು. ನಾನು ನನ್ನದು ಎಂಬ ಸ್ವಾರ್ಥದಿಂದ ಕೆಲಸ ಮಾಡಿದರೆ ಆಸೆ ಹುಟ್ಟುತ್ತದೆ, ನಿಸ್ವಾರ್ಥ ಉಳಿಯಲ್ಲ. ಆಸೆಯಿಂದ ತಂತ್ರ ಕುತಂತ್ರ, ನಾನು ಏನಾದರೂ ಮಾಡಿ ಅಧಿಕಾರ ಹಿಡಿಯಬೇಕು ಎನ್ನುವ ಭಾವನೆ ಹುಟ್ಟುತ್ತದೆ. ಅದಕ್ಕೆ ನಿಸ್ವಾರ್ಥದಿಂದ ಆಲೋಚಿಸಿದಾಗ ಇಂತಹ ಫಲಿತಾಂಶ ಸಾಧ್ಯವೆಂದರು.
ಚುನಾವಣೆ ಜರುಗಿತು. ಜನರ ಅಭಿಪ್ರಾಯ ಮೇರೆಗೆ ಯಾರಿಗೆ ಹೆಚ್ಚು ಒಲವಿತ್ತು ಅವರೆಲ್ಲರೂ ಇವತ್ತು ನೀವು ಆರಿಸಿ ಬಂದಿದ್ದೀರಿ. ಚುನಾವಣೆ ಜರುಗಿತು. ಜನರ ಅಭಿಪ್ರಾಯ ಮೇರೆಗೆ ಯಾರಿಗೆ ಹೆಚ್ಚು ಒಲವಿತ್ತು ಅವರೆಲ್ಲರೂ ಇವತ್ತು ನೀವು ಆರಿಸಿ ಬಂದಿದ್ದೀರಿ. ಒಂದು ನಮ್ಮ ಗುಣಗಳಾಗಿರ್ಬೇಕು. ನನ್ನ ಸ್ವಾರ್ಥಕ್ಕಾಗಿ ನಾನು ಆಲೋಚನೆ ಮಾಡಿದ್ರೆ ಅಲ್ಲಿ ನಿಸ್ವಾರ್ಥತೆ ಇರುವುದಿಲ್ಲ. ಅಲ್ಲಿ ಆಸೆ ಹುಟ್ಟಲಿಕ್ಕೆ ಪ್ರಾರಂಭ ಆಗ್ತದೆ. ಯಾವಾಗ ಮನುಷ್ಯನಿಗೆ ಆಸೆ ಹುಟ್ಟುತ್ತೋ ಅಲ್ಲಿ ತಂತ್ರಗಳು ಪ್ರಾರಂಭ ಆಗ್ತವೆ. ಆ ತಂತ್ರಗಳೇನಾಗ್ತವೆ, ನಂತರ ಕುತಂತ್ರಗಳಾಗ್ತವೆ. ತಂತ್ರಗಳು ಕುತಂತ್ರಗಳಾಗ್ತವೆ. ನಾನೇನಾರ ಮಾಡಿ ಆ ಕುರ್ಚಿಯನ್ನ ಹಿಡ್ಕೋಬೇಕಪ್ಪ ಅನ್ನುವಂಥ ಭಾವನೆಗಳು ಪ್ರಾರಂಭ ಆಗ್ತವೆ. ಅದಕ್ಕೆ ನಿಸ್ವಾರ್ಥವಾಗಿರ್ತಕ್ಕಂಥ ಆಲೋಚನೆ ಇದ್ದಾಗ ಈ ರೀತಿಯಾಗಿ ಮಾಡ್ಲಿಕ್ಕೆ ಸಾಧ್ಯ. ಯಾರ್ಯಾರು ತ್ಯಾಗ ಮಾಡಿದಾರ ಅವ್ರ ಹೆಸರು ತಗೊಳಕ್ ಹೋಗುದಿಲ್ಲ.
ಕರ್ನಾಟಕ ಬ್ಯಾಂಕಿನ ನೂತನ ನಿರ್ದೇಶಕರು ಅಧ್ಯಕ್ಷ ಸ್ಥಾನ ಹಂಚಿಕೆ ಕೇಳಿ ತುಂಬಾ ಸಂತೋಷವಾಗಿದೆ. ಜಾತಿ ಮತ ಭೇದ ನಿಮ್ಮಲ್ಲೇ ಇಲ್ಲ. ಈ ಬ್ಯಾಂಕ್ ಶ್ರಮದಿಂದ ಹುಟ್ಟು ಹಾಕಿದ ಪರಿಣಾಮ ಇಂದು ಹೆಮ್ಮರವಾಗಿ ನಿಂತಿದೆ. ಇಂದು ವರ್ಷಕ್ಕೆ 100 ಕೋಟಿ ವ್ಯವಹಾರ ಮಾಡುತ್ತಿದ್ದು, ಬರಲಿರುವ ವರ್ಷಗಳಲ್ಲಿ ನಿಮ್ಮೆಲ್ಲರ ಒಗ್ಗಟ್ಟಿನ ಫಲವಾಗಿ 1000 ಕೋಟಿ ವ್ಯವಹಾರ ಮಾಡಲಿ ಎಂದು ಶಾಸಕ ನಾಡಗೌಡರು ಹಾರೈಸಿದರು. ಮತ್ತು ಕಾಂತು ಚಲವಾದಿ ಶ್ರಮದಿಂದ ಮೇಲೆ ಬಂದಿದ್ದಾರೆ. ಅವರಿಗೆ ಕಷ್ಟದಿಂದ ದುಡಿದು ಬಂದ ಕಾಂತು ಚಲವಾದಿ ಶ್ರಮದಿಂದ ಮೇಲೆ ಬಂದಿದ್ದಾರೆ. ಅವರಿಗೆ ಕಷ್ಟದಿಂದ ದುಡಿದು ಬಂದ ಅವರಿಗೆ ಅದರ ಬೆಲೆ ತಿಳಿದಿದೆ. ಅದನ್ನ ಅವರು ತಮ್ಮ ಮಾತನ್ನ ಹೇಳಿದರು.
ನಾಲ್ಕು ಜನ ನಾಲ್ಕು ಬಾರಿ ಅಧ್ಯಕ್ಷ ಉಪಾಧ್ಯಕ್ಷರಾಗ್ತಕ್ಕಂಥದ್ದನ್ನ ಈಗಾಗಲೇ ಘೋಷಣೆ ಮಾಡಿ ಅದನ್ನು ಮಾಡಿದಾರಂತೆ ಗೊತ್ತಾಯ್ತು. ಅಂದ್ರೆ ಯಾವ ಜಗಳ ತುಟ್ಟಿಗಳು ಬರ್ಲಾರ್ದಂಗೆ ನಿವಾರಣೆ ಮಾಡಿದಾರಂತೆ. ಸಾಮಾನ್ಯವಾಗಿರ್ತಕ್ಕಂಥದ್ದಲ್ಲ. ಅವರೆಲ್ಲರಿಗೂ ಒಂದೇ ಮಾತು ಹೇಳೋದು, ಯಾವ ರೀತಿಯಾಗಿ ಅತಿ ಪ್ರೀತಿಯಿಂದ ಒಬ್ರಿಗೊಬ್ರು ನಗನಗ್ತಾ ಇದ್ದೀರಿ, ಎಲ್ಲರೂ ನಗನಗುತ್ತಾ, ಇಲ್ಲಿ ಜಾತಿ ಮತ ಭೇದ ಇಲ್ಲೇ ಇಲ್ಲ ನಿಮ್ಮಲ್ಲಿ, ನಾವೆಲ್ಲರ ಒಂದು ಅನ್ನುವಂಥ ಭಾವನೆ ಏನಿದೆ ಇದನ್ನು ನೀವು ಕಾಪಾಡಿಕೊಂಡು ಹೋದ್ರೆ, ಈಗೇನು ಈ ಸಂಸ್ಥೆ ಹಿರಿಯರು ಹುಟ್ಟಾಕಿದಾರಲ್ಲ, ಯಾರು ಹುಟ್ಟಾಕಿದ್ದಾರೆ ಅಂದ್ರೆ ಮತ್ತೆ ಇತಿಹಾಸಕ್ಕೆ ಹೋಗ್ಬೇಕಾದ್ರೆ ನಾವದಿಗೆಯವರು, ಹಿರಿಯ ನಾವದಿಗೆಯವರು, ಇವರು ತಾತ ಜಗನ್ಲಾಲ್ ಅವರವ್ರ ಅಪ್ಪವರು, ಇಂಥವ್ರು 10 ಹಲವಾರು ಜನ ಸೇರ್ಕೊಂಡು ವ್ಯಾಪಾರಸ್ಥರು, ಮತ್ತಿನ್ ಕೆಲವರು ಹೆಸರು ಊರಲ್ಲಿ ಇರ್ತಕ್ಕಂಥವ್ರು ಎಲ್ಲ ಸೇರ್ಕೊಂಡು ಮಾಡಿದ್ದಕ್ಕೋಸ್ಕರ, ನಾಲ್ಕನವರ ಮಂತಂದವರು ಈ ಎಲ್ಲ ಸೇರ್ಕೊಂಡು ಮಾಡಿದಕ್ಕೋಸ್ಕರ ಇವತ್ತೇನಾಗಿದೆ ಅಂದ್ರೆ ಈ ಸಂಸ್ಥೆಯ ಬುನಾದಿ ಹಾಕಿದ್ದಾರೆ. ನಾನು ಒಂದೇ ಮಾತು ನಿಮ್ಮಲ್ಲಿ ಹೇಳೋದು, ಬಹಳ ಶ್ರಮದಿಂದ ಫ್ರಮ್ ಅ ಸ್ಕ್ರಾಚ್ ಅಂತ ಹೇಳ್ತೀವಿ ನಾವು, ಏನು ಇರ್ಲಾರ್ದೇನೆ ಈ ಸಂಸ್ಥೆಯನ್ನು ಹುಟ್ಟಾಕಿದಂಥವ್ರು ಇವತ್ತು ಒಂದು ಹೆಮ್ಮರವಾಗಿ ಬೆಳೆದಿದೆ. ಸುಮಾರು 100 ಕೋಟಿ ವ್ಯವಹಾರವಾಗ್ತಾ ಇದೆ ಅಂತ ಕೇಳಿ ನನಗೆ ಆಶ್ಚರ್ಯ ಆಗಿದೆ. 100 ಕೋಟಿ ವ್ಯವಹಾರ, ಒಂದು ವರ್ಷಕ್ಕೆ 100 ಕೋಟಿ ವ್ಯವಹಾರ ಮಾಡ್ತಾ ಇದ್ದಾರೆ. 1 ರೂಪಾಯಿ ಅಲ್ಲ, 2 ರೂಪಾಯಿ, 100 ಕೋಟಿ ವ್ಯವಹಾರ ಮಾಡ್ತಾ ಇದ್ದಾರೆ ಬ್ಯಾಂಕ್. ಇದೇ ರೀತಿಯಾಗಿ ನೀವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾದ್ರೆ ಮುಂದೆ ಬರುವಂತ 5 ವರ್ಷ 10 ವರ್ಷದಲ್ಲಿ 100 ಬದಲಾಗಿ ನೀವು ಅದನ್ನು 1000 ಕೋಟಿವರೆಗೂ ಕೂಡ ಒಯ್ತೀರಿ ಅನ್ನುವಂಥ ನಂಬಿಕೆ ನನಗೆ. ನೀವೆಲ್ಲ 1000 ಕೋಟಿವರೆಗೂ ಕೂಡ ಮುಟ್ತೀರಿ. ಇಷ್ಟು ಮಟ್ಟಕ್ಕೆ ಮೇಲೆ ಬಂದಾರಲ್ಲ, ಅದು ಕೂಡ ಸಂತೋಷ. ಯಾಕಂದ್ರೆ ಪರಿಶ್ರಮದಿಂದ ಬಂದಿರ್ತಾರೆ.
ಆ ಕಷ್ಟದಿಂದ ಬಂದಿರ್ತಾರೆ. ಆ ಕಷ್ಟಪಟ್ಟು ದುಡಿದು ಮೇಲೆ ಬರುವಂಥ ವ್ಯಕ್ತಿಗೆ ಅದರ ಬೆಲೆ ಗೊತ್ತಿರುತ್ತೆ ಮತ್ತು ಅದನ್ನು ಗೌರವಿಸುವಂಥದ್ದು ಗೊತ್ತಿರುತ್ತೆ. ಅದನ್ನು ನಮ್ಮ ಮಕ್ಕಳಿಗೂ ಕಲಿಸ್ಬೇಕು. ನಮ್ಮ ಮಕ್ಕಳಿಗೆ.
ಮುದ್ದೇಬಿಹಾಳ್ ಕರ್ನಾಟಕ ಬ್ಯಾಂಕ್ನ ನಿಕಟಪೂರ್ವ ಅಧ್ಯಕ್ಷ, ಹಾಲಿ ನಿರ್ದೇಶಕ ಸತೀಶ್ ಕುಮಾರ್ ಓಸ್ವಾಲ್ ಮಾತನಾಡಿ, ಕರ್ನಾಟಕ ಬ್ಯಾಂಕ್ ಇದು ನಮ್ಮೂರ ಬ್ಯಾಂಕ್, ಎಲ್ಲ ಸಮಾಜದವರು ಕೂಡಿ ಕಟ್ಟಿದ ಬ್ಯಾಂಕ್. ಅವಕಾಶಗಳು ಹೆಚ್ಚು ಕಡಿಮೆ ವ್ಯವಸ್ಥೆಯಲ್ಲಿ ಬರುತ್ತವೆ. ನಾವು ನಿರ್ದೇಶಕರು ಮಾಡಿದಾಗ ಹೊಗಳುವುದು, ಬಿಟ್ಟಾಗ ಎಲ್ಲರ ಮುಂದೆ ಬೈದಾಡಿಕೊಂಡು ಓಡಾಡುವುದನ್ನು ಬಿಡಬೇಕು. ಸಮರ್ಪಣಾ ಭಾವ ಇರಬೇಕು. ನೀಡಿದ ಅವಕಾಶಕ್ಕಾಗಿ ಕೃತಜ್ಞತೆ ಇರಬೇಕು. ಕಾಯಂ ನಾವೇ ಇರಬೇಕು ಎಂಬುವ ಅಪೇಕ್ಷೆ ಪಡಬಾರದು ಎಂದರು.
ಬಂದು ಈ ಬ್ಯಾಂಕು ನಮ್ಮೂರ ಬ್ಯಾಂಕು, ಎಲ್ಲ ಸಮಾಜದವರ ಬ್ಯಾಂಕು, ಎಲ್ಲ ಸಮಾಜದವರು ಕೂಡಿ ಕಟ್ಟಿದಂಥ ಬ್ಯಾಂಕು. ಅವಕಾಶಗಳು ಹೆಚ್ಚು ಕಡಿಮೆ ಬರ್ತಿರ್ತಾವ. ವಿಜಯಕರ್ ಹೇಳಿದ್ರು 50 ವರ್ಷದಲ್ಲಿಲ್ಲ, 30 ವರ್ಷದಲ್ಲಿಲ್ಲ ಅಂತ. ಆದ್ರೆ ಪ್ರಸಂಗಗಳು ಹೆಂಗೆ ಕೂಡಿ ಬರ್ತಾವ. ಹಂಗಾಗಿ ಎಲ್ಲ ಸಮಾಜದವರು ಎಲ್ಲರಿಗೂ ಈ ವ್ಯವಸ್ಥೆಯಲ್ಲಿ ಜಾತ್ಯತೀತವಾಗಿ ಬೆಳೆದಂಥ ಬ್ಯಾಂಕ್ ಅಂದ್ರೆ ನಮ್ಮೂರಿನ ಕರ್ನಾಟಕ ಅರ್ಬನ್ ಬ್ಯಾಂಕು. ಅದಕ್ಕೆ ಮುಂದಿನ ದಿನಮಾನದಲ್ಲಿ ಈ ಸಾಹೇಬ್ರು ಹೇಳ್ದಂಗ ಈ ನಿರ್ದೇಶಕರನ್ನಾಗಿ ತಗೊಂಡ್ ಕೂಡಲೇ ಚಲೋದಾಯ್ತು ಅನ್ನೋದು, ಬಿಟ್ಟ ಕೂಡಲೇ ಈ ತಗೊಂಡಂತ ಹಿರಿಯರು ಊರಿನ ಎಲ್ಲರಿಗೂ ಬೈಕೋತ ಅಡ್ಡಾಡೋದು. ಆದ್ರೆ ಇದು ಒಂದು ವ್ಯವಸ್ಥೆ ಆಗಬಾರ್ದು. ಯಾವುದೇ ರೀತಿಯಿಂದ ಒಂದು ಅವಕಾಶ ಸಿಕ್ಕೈತಂದಾಗ ಸಮರ್ಪಣೆ ಭಾವನ, ಶಾಂತಿ, ಸಾಕಪ್ಪ ನೆಮ್ಮದಿಯಿಂದ ನಮಗೊಂದು ಚಾನ್ಸ್ ಕೊಟ್ಟಾರಂತ ತಿಳ್ಕೊಂಡು ಅದನ್ನೇ ಕಂಟಿನ್ಯೂ ನಾವೇ ಸತತವಾಗಿ ಇರಬೇಕಂತ ಅಪೇಕ್ಷೆಯನ್ನು ತಾವ್ಯಾರು ಪಡಬಾರ್ದು. ಇದೊಂದು ರೀತಿ ನಮ್ಮ ಮಾರ್ಗಸೂಚಿಯಾಗಿ ನಿಮಗೆಲ್ಲ ಹೇಳ್ತೀನಿ. ಎಲ್ಲ ಸಮಾಜದವರು, ಎಲ್ಲ ಬಾಂಧವರು, ಎಲ್ಲರಿಗೂ ಸಿಗುವಂತ ಅವಕಾಶಗಳು ಈ ರೀತಿ ಅವಕಾಶಗಳು ಸಿಗ್ತಾ.
ಅಧ್ಯಕ್ಷ, ಉಪಾಧ್ಯಕ್ಷ, ಸರ್ವ ನಿರ್ದೇಶಕರಿಗೆ, ಪಟ್ಟಣದ ಹಿರಿಯರಿಗೆ, ವಿವಿಧ ಕ್ಷೇತ್ರದ ಹುದ್ದೆಯನ್ನ ಅಲಂಕರಿಸಿದ ಮಹಿಳೆಯರಿಗೆ ಚಲವಾದಿ ಸಮಾಜದಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಕಾರ್ಯಕ್ರಮದ ವೇದಿಕೆಯಲ್ಲಿ ಪುರಸಭೆಯ ಅಧ್ಯಕ್ಷ ಮೆಹಬೂಬ್ ಗೊಳಸಂಗಿ, ಕಸಪ ನಿಕಟಪೂರ್ವ ಅಧ್ಯಕ್ಷ ಎಂಬಿ ನವದಗಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಗುರು ತಾರ್ನಾಳ್, ಪಿಎಲ್ಡಿ ಬ್ಯಾಂಕ್ ಅಧ್ಯಕ್ಷ ಬಿಕೆ ಬಿರಾದಾರ್, ಬಸನಗೌಡ ಪಾಟೀಲ್, ದಾನಪ್ಪ ನಾಗ್ಟನ್, ಎಸ್ಆರ್ ಕಟ್ಟಿಮನಿ, ತಾಲೂಕಾ ಕುರುಬರ ಸಂಘದ ಅಧ್ಯಕ್ಷ ಎಂಎನ್ ಮದ್ರಿಕ್, ಕಸಪ ಅಧ್ಯಕ್ಷ ಕಾಮರಾಜ್ ಬಿರಾದಾರ್, ಸುರೇಶ್ ಪಾಟೀಲ್, ಪುರಸಭೆಯ ಸ್ಥಾಯಿ ಸಮಿತಿಯ ಅಧ್ಯಕ್ಷ ಯಲ್ಲಪ್ಪ ನಾಯಕ್ ಮಕ್ಕಳು ಇದ್ದರು. ಕಾರ್ಯಕ್ರಮದಲ್ಲಿ ಟಿ ವಿಜಯ ಭಾಸ್ಕರ್, ಶರಣು ದೇಗ್ನಾಳ್, ಶಂಕರ್ ಚಲವಾದಿ, ಸಂಗನಗೌಡ ಪಾಟೀಲ್, ನೇತಾಜಿ ನಿಲವಡೆ, ಸಂತೋಷ್ ನಾಯ್ಕೋಡಿ, ಗೋಪಿ ಮಡಿವಾಳರ್, ಪರಶುರಾಮ್ ನಾಲ್ತೋಡ್, ನಾಗೇಶ್ ಭಜಂತ್ರಿ, ಯಲ್ಲಪ್ಪ ಚಲವಾದಿ, ಅಶೋಕ್ ಪಾದಗಟ್ಟಿ, ಹರೀಶ್ ನಾಟಿಕರ್, ಸಿಜಿ ವಿಜಯಕರ್, ಬಸಪ್ಪ ಅಜ್ಮನಿ, ಸುನಿಲ್ ಇಲೂರ್, ಶರಣು ಚಲವಾದಿ ಸೇರಿದಂತೆ ವಿವಿಧ ಸಮಾಜದ ಮುಖಂಡರು, ಗಣ್ಯರು ಭಾಗವಹಿಸಿದ್ದರು. ಗಾಯಕಿ ದೀಪರತ್ನ ಶ್ರೀ ಪ್ರಾರ್ಥಿಸಿದರು. ಅಡವೇಶ್ ಅಜ್ಮನಿ ಸ್ವಾಗತಿಸಿದರು. ವೈಎಚ್ ವಿಜಯಕರ್ ನಿರೂಪಿಸಿ ವಂದಿಸಿದರು.